ಕನೆಕ್ಟಿಂಗ್ ಕೊಡವಾಸ್ ಸಂಘಟನೆಯ ವತಿಯಿಂದ 6ನೇ ವರ್ಷದ ಪ್ರಯತ್ನವಾಗಿ ನಾಟಿಪಣಿ ಕೆಲಸ ಮುತ್ತಾರ್ಮುಡಿಯಲ್ಲಿ ನಡೆಯಿತು. ಕನೆಕ್ಟಿಂಗ್ ಕೊಡವಾಸ್ ಈ ಪ್ರಯತ್ನಕ್ಕೆ ಜಿಲ್ಲೆ ಮತ್ತು ಹೊರಜಿಲ್ಲೆಯ ಕೆಲವಾರು ಯುವಕ ಯುವತಿಯರು, ಯುವ ಸಂಘಟನೆಗಳು, ಮಹಿಳಾ ಸಂಘಟನೆಯವರು ಕೈಜೋಡಿಸುವುದರ ಜೊತೆಗೆ ಮುತ್ತಾರ್ಮುಡಿ ಗ್ರಾಮದಲ್ಲಿ ಸುಮಾರು 150ರಿಂದ 200 ಮಂದಿ ಸೇರಿ ಸಡಗರ ಸಂಭ್ರಮದೊಂದಿಗೆ 10 ಎಕರೆಯಷ್ಟು ಗದ್ದೆಯಲ್ಲಿ ನಾಟಿ ಕೆಲಸ ನಿರ್ವಹಿಸಿದ್ದು ವಿಶೇಷವಾಗಿತ್ತು. ಮುತ್ತಾರ್ಮುಡಿಯಲ್ಲಿ ಕೆಂಬಡತಂಡ ಕುಟುಂಬಕ್ಕೆ ಸೇರಿದ ಸುಮಾರು 10 ಎಕರೆಯಷ್ಟು ಗದ್ದೆ ಕಳೆದ ಹಲವು ವರ್ಷಗಳಿಂದ ಪಾಳು ಬಿದ್ದಿತ್ತು. ಇದನ್ನು ಕುಟುಂಬಸ್ಥರ ಒಪ್ಪಿಗೆಯ ಮೂಲಕ ಕನೆಕ್ಟಿಂಗ್ ಕೊಡವ ಸಂಘಟನೆ ಈ ಬಾರಿ ಮರುರೂಪಿತಗೊಳಿಸಿದೆ. ಈ ಹಿಂದೆ 4 ವರ್ಷ ಕಿಗ್ಗಾಲುವಿನ ಪುದಿಯೊಕ್ಕಡ ಕುಟುಂಬದ ಗದ್ದೆ, ಕಳೆದ ವರ್ಷ ಬೊಳ್ಳಾರಿಮಾಡು ಗ್ರಾಮದಲ್ಲಿ ಸುಮಾರು 38 ಎಕರೆ ಪ್ರದೇಶದಲ್ಲಿ ಭತ್ತದ ಕೃಷಿಗೆ ಪ್ರಾಧಾನ್ಯತೆ ನೀಡಲಾಗಿತ್ತು. ಈ ಬಾರಿ ಮುತ್ತಾರ್ಮುಡಿ ಗ್ರಾಮದಲ್ಲಿ ಈ ಪ್ರಯತ್ನ ನಡೆದಿದ್ದು, ಮುಂದಿನ ವರ್ಷ ಟಿ ಶೆಟ್ಟಿಗೇರಿಯ ಕಟ್ಟೇರ ಕುಟುಂಬಕ್ಕೆ ಸೇರಿದ 30 ಎಕರೆ ಗದ್ದೆಯನ್ನು ಮರುರೂಪಿತಗೊಳಿಸುವ ಉದ್ದೇಶವನ್ನು ಹೊಂದಲಾಗಿದೆ.
ನಾನು ಉಡೋಕೆ ಬಟ್ಟೆ ಎಲ್ಲ.